ವೀಕ್ಷಕರಿಗೆ ನಮಸ್ಕಾರ. ಇಪ್ಪತ್ನಾಲ್ಕನೇ ಅಧ್ಯಾಯದಲ್ಲಿ ಬ್ರಾಹ್ಮಣ ಕನ್ಯೆಯರಿಗೆ, ಅಂದರೆ ಪಿಶಾಚಿಯಾಗಿದ್ದ ಅವರಿಗೆ ತಮ್ಮ ಮೊದಲ ರೂಪ ಸಿಕ್ಕಿತ್ತು, ಸುಂದರ ರೂಪ. ಆ ವಿಷಯದ ಬಗ್ಗೆ ತಿಳಿದುಕೊಂಡಿದ್ದೇವೆ ಮಾಘ ಸ್ನಾನದಿಂದ. ಈಗ ಇಪ್ಪತ್ತನೆಯ ಇಪ್ಪತ್ತೈದನೆಯ ಅಧ್ಯಾಯಕ್ಕೆ ಹೋಗೋಣ. ಮಾಘ ಸ್ನಾನವು ಕೇವಲ ಮಾನವರಿಗೆ ಮಾತ್ರ ಪುಣ್ಯದಾಯಕವಲ್ಲ, ಅದು ಋಷಿಗಳಿಗೂ ದೇವಗಂಧರ್ವರಿಗೂ ಪವಿತ್ರವಾಗಿದೆ. ಒಮ್ಮೆ ಒಬ್ಬ ಗಂಧರ್ವನು ತನ್ನ ಪತ್ನಿಯೊಡನೆ ಭೂಮಿಗೆ ಬಂದಿದ್ದನು. ಆಗ ಆತನು ಗಂಗಾ ನದಿಯಲ್ಲಿ ಸ್ನಾನ ಮಾಡಿದನು. ಆತನ ಹೆಂಡತಿಯು ಸ್ನಾನವನ್ನು ಮಾಡುವುದಿಲ್ಲವೆಂದು ತಾನು ಹೇಳಲು ಆಕೆಯು ಗಂಧರ್ವ ಲೋಕಕ್ಕೆ ಹೋಗುವ ಶಕ್ತಿಯನ್ನೇ ಕಳೆದುಕೊಂಡಳು. ಆಕೆಯು ದೇವಸ್ವಭಾವವು ಇದರಿಂದ ನಾಶವಾಗಿ ನೆಲದಲ್ಲೇ ಉಳಿಯಬೇಕಾಯಿತು. ಗಂಧರ್ವನೊಬ್ಬನೇ ತನ್ನ ಲೋಕಕ್ಕೆ ವಾಪಸ್ಸಾದನು. ಆ ಗಂಧರ್ವ ಪತ್ನಿಯು ಆ ಕಾಡಿನಲ್ಲಿ ಅಲ್ಲಲ್ಲಿ ವಿಹರಿಸುತ್ತಾ ಒಮ್ಮೆ ವಿಶ್ವಾಮಿತ್ರರಿದ್ದ ಕಡೆಗೆ ಹೋದಳು. ಆಕೆಯು ತನ್ನ ಸ್ವರೂಪವನ್ನೇ ಮರೆತು ಋಷಿಯನ್ನು ಆಕರ್ಷಿಸಿದಳು. ವಿಶ್ವಾಮಿತ್ರರು ಆಕೆಯ ರೂಪ ಲಾವಣ್ಯಗಳಿಗೆ ಮಾರು ಹೋಗಿ ಆಕೆಯೊಡನೆ ದೇಹ ಸಂಬಂಧವನ್ನು ಮಾಡಿದರು. ಇತ್ತ ಗಂಧರ್ವನು ತನ್ನ ಪತ್ನಿಯನ್ನು ಹುಡುಕುತ್ತಾ ಆ ಸ್ಥಳಕ್ಕೆ ಬಂದನು. ತನ್ನ ಪತ್ನಿಯು ವಿಶ್ವಾಮಿತ್ರನೊಡನೆ ರಮಿಸುತ್ತಿದ್ದುದನ್ನು ಕಂಡು ಅದೃಶ್ಯ ರೂಪದಲ್ಲಿದ್ದ ಗಂಧರ್ವನು ಇದನ್ನು ನೋಡಿ ತುಂಬ ಕುಪಿತನಾದನು. ಆಗ ಆ ಗಂಧರ್ವನು, ಋಷಿಯೇ, ನೀನು ತಪಸ್ವಿಯಾದರೂ ಮೋಹಾಂಧನಾಗಿ ನನ್ನ ಪತ್ನಿಯೊಡನೆ ರಮಿಸಿರುವೆ. ಆದ ಕಾರಣ ನಿನಗೆ ವಾನರ ಮುಖ ಉಂಟಾಗಲಿ ಎಂದು ಶಪಿಸಿ ತನ್ನ ಪತ್ನಿಯನ್ನು ಕುರಿತು ನೀನು ಕಲ್ಲಾಗಿ ಹೋಗು ಎಂದು ಶಪಿಸಿದನು. ಆ ಸಮಯಕ್ಕೆ ಅಲ್ಲಿಗೆ ಬಂದ ನಾರದ ಮಹರ್ಷಿಗಳು ವಿಶ್ವಾಮಿತ್ರನ ವಾನರ ಮುಖವನ್ನು ನೋಡಿ, ಮಹರ್ಷಿ, ಕ್ಷಣಿಕವಾದ ದೇಹ ಸುಖಕ್ಕೆ ಮನಸೋತ ನೀವು ನಿಮ್ಮ ತಪೋಬಲವನ್ನು ವ್ಯರ್ಥ ಮಾಡಿಕೊಂಡಿರಿ. ಆದದ್ದಾಯಿತು. ಈಗ ನೀವು ಗಂಗಾ ಸ್ನಾನ ಮಾಡಿರಿ. ಅನಂತರ ನಿಮ್ಮ ಕಮಂಡಲುವಿನ ನೀರಿನಲ್ಲಿ ಆ ಕಲ್ಲಿನ ಮೇಲೆ ಪ್ರೋಕ್ಷಿಸಿರಿ ಎಂದು ನುಡಿದರು. ವಿಶ್ವಾಮಿತ್ರರು ಗಂಗಾ ಸ್ನಾನ ಮಾಡಿ ಭಗವನ್ ಮಹಾವಿಷ್ಣುವನ್ನು ನೆನೆದು ಕಮಂಡಲದಲ್ಲಿದ್ದ ನೀರನ್ನು ಕಲ್ಲಿಗೆ ಪ್ರೋಕ್ಷಿಸಲು ಗಂಧರ್ವ ಸ್ತ್ರೀಯು ತನ್ನ ಮೊದಲ ರೂಪವನ್ನು ಮರಳಿ ಪಡೆದಳು. ಆಗ ಗಂಧರ್ವ ಸ್ತ್ರೀಯು ನಾರದರಿಗೆ ನಮಸ್ಕರಿಸಿ ತನ್ನ ಲೋಕಕ್ಕೆ ವಾಪಸಾದಳು. ನಾಚಿದ ವಿಶ್ವಾಮಿತ್ರರು ಮತ್ತೆ ತಪಸ್ಸಿಗೆಂದು ಉತ್ತರ ದಿಕ್ಕಿಗೆ ಪಯಣಿಸಿದರು ಎಂಬಲ್ಲಿಗೆ ಮಾಘಮಾಸ ಮಹಾತ್ಮೆಯ ಇಪ್ಪತ್ತೈದನೇ ಅಧ್ಯಾಯವು ಸಂಪೂರ್ಣವಾಯಿತು.